ನೋಡಿ, ಮಾಜಿ ಸಿಎಂ ಹೆಚ್ಡಿಕೆ ಮನೆ ಎದುರು ಹೈಡ್ರಾಮವೇ ನಡೀತಾ ಇದೆ ಈಗ. ಚನ್ನಪಟ್ಟಣವನ್ನ ನೀವು ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಬೇಡಿ, ಕಾರ್ಯಕರ್ತರು ಕುಮಾರಸ್ವಾಮಿ ಅವರ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಯಾವೆಲ್ಲ ರೀತಿ ಮನವಿ ಮಾಡ್ತಾ ಇದ್ದಾರೆ ನೋಡಿ, ಕೈ ಕುಯ್ಕೊಂಡು ಕಾರ್ಯಕರ್ತ ಒಬ್ಬ ಮನವಿಯನ್ನ ಮಾಡ್ತಾ ಇರೋದು, ನೀವು ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯಕ್ಕೆ ಹೋಗಬೇಡಿ, ನೀವು ಚನ್ನಪಟ್ಟಣದಲ್ಲೇ ಇರಿ. ಈಗ ಕಾರ್ಯಕರ್ತರು ಒತ್ತಾಯ ಮಾಡ್ತಾ ಇದ್ದಾರೆ. ಆ ಕಾರ್ಯಕರ್ತನ ಹೆಸರು ಭರತ್. ಭರತ್ ಅನ್ನೋನು ಕೈ ಕುಯ್ಕೊಂಡು ತನ್ನ ಒಂದ್ ರೀತಿಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಂದ್ ರೀತಿಯಲ್ಲಿ ಮನವಿ ಮಾಡ್ಕೋತಾ ಇದ್ದಾನೆ. ಎಚ್ ಡಿ ಕುಮಾರಸ್ವಾಮಿ ಅವರಿಗೋಸ್ಕರ ನಾನು ರಕ್ತ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಕುಡ್ ಕೈ ಕುಯ್ಕೊಂಡು ಭರತ್ ಅನ್ನುವಂತಹ ಕಾರ್ಯಕರ್ತ ಕೈ ಕುಯ್ಕೊಂಡು ಮನವಿ ಸಲ್ಲಿಸ್ತಾ ಇದ್ದಾನೆ. ಒಂದ್ ರೀತಿಯಲ್ಲಿ ಹೈಡ್ರಾಮಾ ಕ್ರಿಯೇಟ್ ಆಗಿದೆ ಈಗ ಎಚ್ ಡಿ ಕುಮಾರಸ್ವಾಮಿ ಅವರ ಮನೆ ಎದುರು. ಯಾಕಂದ್ರೆ ಮಂಡ್ಯದಿಂದ ಸಾಕಷ್ಟು ಒತ್ತಡಗಳು ಕೇಳಿ ಬರ್ತಾ ಇದೆ, ಕುಮಾರಸ್ವಾಮಿ ಅವರೇ ನಿಲ್ಬೇಕು ಅಂತ ಹೇಳಿ. ಯಾಕಂದ್ರೆ ಅವರು ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆಗಿ ಬಂದ ಕೂಡ್ಲೇನೆ ಕುಮಾರಸ್ವಾಮಿ ಅವರ ಮನೆ ಎದುರು ಒಂದಷ್ಟು ಜನ ಆ ಮಂಡ್ಯದ ಕಾರ್ಯಕರ್ತರು ಹೋಗ್ತಾರೆ, ಅವರಿಗೆ ಮನವಿಯನ್ನ ಕೂಡ ಸಲ್ಲಿಸ್ತಾರೆ. ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿ ಕೂಡ ಒಂದ್ ರೀತಿಯಲ್ಲಿ ನಿಂತ್ಕೊಳ್ಳುವಂತ ಇಂಗಿತವನ್ನ ಕೂಡ ವ್ಯಕ್ತಪಡಿಸ್ತಾರೆ. ಅದ ಹೌದು ಅಂತ ಈಗಾಗ್ಲೇ ಕುಮಾರಸ್ವಾಮಿ ಅವರು ನಿಲ್ಲೋದು ಪಕ್ಕಾ ಅಂತ ಗೊತ್ತಾಗ್ತಾ ಇದ್ದಂತೆ ಈ ಕಡೆ ಚನ್ನಪಟ್ಟಣದ ಕಾರ್ಯಕರ್ತರು ಆ ಒಂದ್ ಕಡೆ ಒತ್ತಡವನ್ನ ಹಾಕ್ತಾ ಇದ್ದಾರೆ ಕುಮಾರಸ್ವಾಮಿ ಅವರ ಮೇಲೆ, ನೀವೆಲ್ಲೂ ಕೂಡ ಬಿಟ್ಟು ಹೋಗ್ಬೇಡಿ, ನೀವು ಚನ್ನಪಟ್ಟಣವನ್ನ ಬಿಟ್ಟು ಹೋಗ್ಬೇಡಿ, ನೀವು ಚನ್ನಪಟ್ಟಣಕ್ಕೆ ಬೇಕು, ನೀವು ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ನಿಲ್ಲಬೇಡಿ, ಚನ್ನಪಟ್ಟಣ ಕ್ಷೇತ್ರದಲ್ಲೇ ನೀವಿರಿ. ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇವತ್ತು ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ. ಯಾಕಂದ್ರೆ ನೋಡಿ, ನೀವೇನಾದ್ರೂ ಆ ಹೋಗೋದಾದ್ರೆ, ನೀವು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಕಣಕ್ಕಿಳಿಯೋದೇ ಆದ್ರೆ ನಮಗೆ ವಿಷ ಕೊಟ್ಬಿಟ್ಟು ನೀವು ಹೋಗಿ, ಮಂಡ್ಯದಿಂದ ಬೇಕಿದ್ರೆ ನೀವು ನಿಖಿಲ್ ಅವ್ರನ್ನ ನಿಲ್ಸ್ಕೊಳ್ಳಿ, ಆ ಆದ್ರೆ ಚನ್ನಪಟ್ಟಣದಿಂದ ಕುಮಾರಸ್ವಾಮಿಯವರು ನೀವೇ ಬೇಕು, ಎಚ್ ಡಿ ಕುಮಾರಸ್ವಾಮಿಯವರು ಅಪರಂಜಿ, ನಾವು ಅಪರಂಜಿಯನ್ನ ಕಳ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ತಯಾರಾಗಿಲ್ಲ. ಎಚ್ ಡಿ ಕುಮಾರಸ್ವಾಮಿಯವರ ಮನೆಯ ಮುಂದೆ ಜೆಡಿಎಸ್ ಮುಖಂಡ ಮಹೇಶ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಇದೆಲ್ಲವೂ ಕೂಡ ಕುಮಾರಸ್ವಾಮಿಯವರಿಗೆ ಬಹಳ ಸಂದಿಗ್ಧವಾದಂತಹ ಪರಿಸ್ಥಿತಿ. ಇದನ್ನ ಕುಮಾರಸ್ವಾಮಿಯವರು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ, ಏನ್ ನಿರ್ಧಾರ ತೆಗೆದುಕೊಳ್ತಾರೆ? ಈ ಕಡೆ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭೆಯಿಂದ ಕಣಕ್ಕಿಳಿತಾರೆ ಅನ್ನುವಂತಹ ಮಾತುಗಳು, ಜೆಡಿಎಸ್ ಈ ಕಡೆ ಒಂದ್ ಕಡೆ ಜೆಡಿಎಸ್ ಮುಖಂಡರುಗಳು, ಕಾರ್ಯಕರ್ತರುಗಳು, ಆ ಒಂದ್ ಕಡೆ ಚನ್ನಪಟ್ಟಣದ ಕಾರ್ಯಕರ್ತರುಗಳು ಯಾವುದೇ ಕಾರಣಕ್ಕೂ ಕೂಡ ನೀವು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಬಾರ್ದು ಅನ್ನುವಂತಹ ಒಂದಷ್ಟು ಆಗ್ರಹ. ಆದ್ರೆ ಮಂಡ್ಯದ ಜೆಡಿಎಸ್ ಕಾರ್ಯಕರ್ತರುಗಳು, ಮುಖಂಡರುಗಳು ಇಲ್ಲ, ನೀವು ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದನೇ ಕಣಕ್ಕಿಳಿಬೇಕು ಅಂತ ಹೇಳಿ ಈ ಸಂದಿಗ್ಧ ಪರಿಸ್ಥಿತಿಯಿಂದ ಆ ಯಾವ ರೀತಿ ಕುಮಾರಸ್ವಾಮಿಯವರು ಇದನ್ನ ಬ್ಯಾಲೆನ್ಸ್ ಮಾಡ್ತಾರೆ, ಮಂಡ್ಯದಿಂದ ಏನಾದ್ರೂ ನಿಲ್ತಾರಾ ಅಥವಾ ಹೇಗೆ ಅನ್ನೋದ್ರ ಎಲ್ಲದರ ಸ್ಪಷ್ಟ ಚಿತ್ರಣ ಇವತ್ತು ಸಂಜೆಯ ಒಳಗಡೆ ಗೊತ್ತಾಗತ್ತೆ.